ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Yashu embroidery YouTube channel. First time ನಾನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಭಯ ಆಗ್ತಿದೆ, ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವರ್ಷದ ಆರಂಭದಲ್ಲಿ ಹೊಸದೊಂದು ಪ್ರಯತ್ನ, ಅಂದರೆ ವಿಶೇಷವಾದ ದಿನ. ಏನಪ್ಪ ಅಂದರೆ, ಈ ದಿನ ನನ್ನ ಮಗಂದು ಹುಟ್ಟಿದ ದಿನ. ಈ ದಿನ ನನ್ನ ಹಾಗೂ ನನ್ನ ಚಾನಲ್ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಹಾಗಾಗಿ ನಾನು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನು ನನ್ನ ಚಾನಲ್ ಬಗ್ಗೆ ಹೇಳಬೇಕಪ್ಪ ಅಂದರೆ, ನನ್ನ ಚಾನಲ್ನಲ್ಲಿ ಟೈಲರಿಂಗ್ಗೆ ಸಂಬಂಧಪಟ್ಟ ವಿಡಿಯೋ ಹಾಗೂ embroidery ಬ್ಲೌಸ್ ಡಿಸೈನ್ಗೆ ಸಂಬಂಧಪಟ್ಟ ವಿಡಿಯೋ, ಹಾಗೆ ಸಣ್ಣ ಪುಟ್ಟ ವ್ಲಾಗ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ತುಂಬ ದಿನಗಳಿಂದ ಆಸೆ ಇತ್ತು YouTube ಚಾನಲ್ ಓಪನ್ ಮಾಡಬೇಕು, ಟೈಲರಿಂಗ್ಗೆ ಸಂಬಂಧಪಟ್ಟ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು ಅಂತ. ಫೈನಲಿ YouTube ಚಾನಲ್ ಓಪನ್ ಮಾಡಿದ್ದೀನಿ. ಆಗಸ್ಟ್ ಮಂತಲ್ಲೇ, 2025 ಆಗಸ್ಟ್ ಮಂತಲ್ಲೇ ಓಪನ್ ಮಾಡಿದ್ದೀನಿ. ಅದರಲ್ಲಿ 100ಕ್ಕೂ ಹೆಚ್ಚು ಶಾರ್ಟ್ ವೀಡಿಯೋಸ್, embroidery ಡಿಸೈನ್ ಬಗ್ಗೆ ಶಾರ್ಟ್ ವೀಡಿಯೋಸ್ ಹಾಕಿದ್ದೀನಿ. ಫಸ್ಟ್ ವಿಡಿಯೋ ಅಂದರೆ ಇದೆ. ಇದು ನನ್ನ ಚಾನಲ್ನ ಇಂಟ್ರಡಕ್ಷನ್. ಈಗ ನನ್ನ ಒಂದು ಸಣ್ಣ ಕಿರು ಪರಿಚಯ. ನನ್ನ ಹೆಸರು ಬಂದ್ಬಿಟ್ಟು ಕಲಾವತಿ ಅಂತ. ನನಗೆ ಮ್ಯಾರೇಜ್ ಆಗಿದೆ. ನಮ್ಮ ಹಸ್ಬೆಂಡ್ ನೇಮ್ ಬಂದ್ಬಿಟ್ಟು ದೇವಕುಮಾರ್. ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ಮೂರು ಹೆಣ್ಮಕ್ಳಿದ್ದಾರೆ, ಒಂದು ಗಂಡು ಮಗು ಇದೆ. ಓದ್ತಾ ಇದ್ದಾರೆ ಎಲ್ಲರೂ. ನಾನು ಹುಟ್ಟಿ ಬೆಳೆದಿದ್ದು, ಎಜುಕೇಷನ್ ಮಾಡಿದ್ದೆಲ್ಲ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ. ನಾನೀಗ ಪ್ರೆಸೆಂಟ್ ಇರೋದು ಹೊಸಪೇಟೆಯಲ್ಲಿ. ನನ್ನ ವರ್ಕ್ ಬಂದ್ಬಿಟ್ಟು ನಾನೀಗ ಟೈಲರಿಂಗ್ ಶಾಪ್ ಮಾಡಿದ್ದೀನಿ, ಟೈಲರಿಂಗ್ ಮಾಡ್ತಾ ಇದ್ದೀನಿ. ಇದು ನನ್ನ ಸಣ್ಣ ಕಿರು ಪರಿಚಯ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ತಪ್ಪಾದರೆ ಕ್ಷಮಿಸಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ನಾನು ಮುಂದಿನ ವಿಡಿಯೋ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನನ್ನ ಟೈಲರಿಂಗ್ ಜರ್ನಿ ಹೇಗೆ ಶುರು ಆಯಿತು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.